ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗೌರೀಮಿಮಾಯ ಸಲಿತಕ್ಷಾತ್ ಏಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಪದಿ ನವಪದಿ ಬಭೂಷಿ ಸಹಸ್ರಾಕ್ಷರ ಪರಮೇ ವ್ಯೋಮನ್ ಗೌರೀಂ ದೇವತಾಭ್ಯ ನಮೋ ನಮಃ. ಈ ದಿನ ಗೌರಮ್ಮ ತಾಯಿಯ ಅನುಗ್ರಹ ಪಡೆಯೋದಕ್ಕೋಸ್ಕರ, ಅವರ ಆಶೀರ್ವಾದದ ಅನುಗ್ರಹ ಫಲ ಫಲಕ್ಕೋಸ್ಕರ ನಾವು ಗೌರಮ್ಮ ದೇವತೆಯ ಆಲಯಕ್ಕೆ ಭೇಟಿ ಕೊಡ್ತಾ ಇದ್ದೀವಿ. ಎಲ್ಲರೂ ಸಹ ಅವರ ಬಗ್ಗೆ ತಿಳ್ಕೊಂಡು ಆ ಗೌರಿ ತಾಯಿಯ ತವರು ಮನೆ ಅಂತ ಹೇಳ್ತಾರೆ ಇದನ್ನ. ಆ ತಾಯಿಯ ಅನುಗ್ರಹಕ್ಕೋಸ್ಕರ ಎಲ್ಲರೂ ದರ್ಶನವನ್ನ ಪಡೀಲಿ ಅಂತೇಳಿ ನಾವು ಈ ಒಂದು ವಿಡಿಯೋವನ್ನ ಮಾಡ್ತಿದೀವಿ. ಅದರ ಬಗ್ಗೆ ಅರ್ಚಕರು ಸಹ ಮಾತಾಡ್ತಾರೆ, ಕೇಳಿ. ನಮಸ್ತೆ.
ತವರು ಮನೆಗೆ ಸಾಗಿದೆ. ಇಲ್ಲಿ ಪುರಾತನ ಕಾಲದಲ್ಲಿ ಸಾಕ್ಷಾತ್ ಗೌರಿ ದೇವಿಯವರೇ ಮೆರೆಸಿದಂತಹ ಸುಕ್ಷೇತ್ರ ಇದಾಗಿತ್ತು. ಈಗ ಕಲಿಯುಗದಲ್ಲಿ ಗೌರಿ ದೇವಿಯವರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಒಂದು ತಿಂಗಳ ಕಾಲ ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಕೊನೆಯ ನಾಲ್ಕು ದಿನ ಜಾತ್ರಾ ಮಹೋತ್ಸವವನ್ನು ಮಾಡಿ, ಕೊನೆಯ ದಿನ ಕೈಲಾಸಕ್ಕೆ ಕಳಿಸಿಕೊಡುವಂತಹ ಪದ್ಧತಿಯಲ್ಲಿದ್ದು, ಇಲ್ಲಿ ಮುಖ್ಯ ಸಾವಿರ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ದೇವಿಗೆ ಪೂಜೆಯನ್ನು ಸಲ್ಲಿಸಿ ಪೂಜೆಗಳನ್ನು ಕಟ್ಟಿಕೊಂಡು ಇಲ್ಲಿ ಬೆಳಗ್ಗೆ ಬಾಗಿನ ಕಟ್ಟಿ ದೇವರಿಗೆ ಕೃಪೆಗಳನ್ನು ಅರ್ಪಿಸಿ ಪ್ರತಿದಿನ ಸಹ ಮುತ್ತೈದೆಯರು ಶ್ರೀ ಗೌರಿ ದೇವಿಯವರ ಒಂದು ಕೃಪಾಶೀರ್ವಾದಕ್ಕೆ ಪಾತ್ರರಾಗ್ತಿದ್ದಾರೆ. ಇಲ್ಲಿ ಸಂತಾನವಿಲ್ಲದವರು ಬಂದು ಹರಕೆ ಮಾಡಿಕೊಂಡ್ರೆ ಶೀಘ್ರ ಸಂತಾನವಾಗುವುದು. ವಿವಾಹ ಇಲ್ಲದವರು ಇಲ್ಲಿ ಬಂದು ಹರಕೆ ಮಾಡಿಕೊಂಡ್ರೆ ಶೀಘ್ರ ವಿವಾಹ ಪ್ರಾಪ್ತಿಯಾಗುವುದು. ಕೊನೆಯ ನಾಲ್ಕು ದಿನ ಇಲ್ಲಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಮಾಡಿ ಸೋಮವಾರದಂದು ಬಸವನ ಜಾತ್ರೆ, ಮಂಗಳವಾರದಂದು ವೀರಭದ್ರೇಶ್ವರರ ಅಗ್ನಿಗುಂಡ ಮಹೋತ್ಸವ, ಬುಧವಾರದಂದು ಎಲ್ಲ ಗ್ರಾಮದ ದೇವರುಗಳ ಪಲ್ಲಕ್ಕಿ ಉತ್ಸವ, ಹಾಗೆ ಕೊನೆಯ ದಿನ ಗುರುವಾರದಂದು ಪರಮೇಶ್ವರನ ಸಹಿತವಾಗಿ ಮಹಾಗಣಪತಿಯ ಸಹಿತವಾಗಿ ಗೌರಮ್ಮ ದೇವಿಯರನ್ನ ಕೆರೆಯಲ್ಲಿ ಕೈಲಾಸಕ್ಕೆ ಕೊಡುವ ಕಳಿಸಿಕೊಡುವಂತಹ ಪದ್ಧತಿ ಪುರಾತನ ಕಾಲದಿಂದಲೂ ನಡೆಸಿಕೊಂಡು ಬರಲಾಗುತ್ತದೆ.